ಆಕಾಶವಾಣಿ.
ಗಿಡ ನೆಟ್ಟು ಮರವಾಗಿಸಿ ಮಳೆ ತರಿಸಿ ರಾಶಿ ರಾಶಿ.
ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ. ಭಾಗವಹಿಸುತ್ತಿರುವವರು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ವಿಭಾಗದ ಉಪವಲಯ ಅರಣ್ಯಾಧಿಕಾರಿ ಇಮ್ರಾನ್ ಪಟೇಲ್. ವಿಷಯ ಪ್ರಕೃತಿ ಶಿಕ್ಷಣದ ಮಾದರಿಗಳು.
ನೀರಿಗಾಗಿ ಅರಣ್ಯ.
ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬಾಲ್ಯದಿಂದಲೇ ನಮ್ಮ ಪರಿಸರದ ಬಗ್ಗೆ ಮಕ್ಕಳಿಗೆ ಪ್ರಾಯೋಗಿಕ ಶಿಕ್ಷಣವನ್ನ ನೀಡುತ್ತಾ ಬಂದರೆ ಅವರು ಪ್ರಕೃತಿಯ ಮಹತ್ವವನ್ನು ಅರಿಯುತ್ತಾರೆ. ಹಾಗೆಯೇ ಪರಿಸರ ಸಂರಕ್ಷಣೆಯ ಜವಾಬ್ದಾರಿಯನ್ನು ಹೊರುತ್ತಾರೆ. ಮುಂದೆ ತಮ್ಮ ಜ್ಞಾನವನ್ನ ಇತರರಿಗೂ ಹಂಚಿ ಪ್ರಕೃತಿಯ ಜವಾಬ್ದಾರಿಯನ್ನ ತಮ್ಮ ಮೇಲೆ ಹಾಕಿಕೊಳ್ತಾರೆ. ಪ್ರಕೃತಿ ಶಿಕ್ಷಣ ಮಾದರಿಯ ಬಗ್ಗೆ ತಿಳಿಸಿಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ವಿಭಾಗದ ಉಪವಲಯ ಅರಣ್ಯಾಧಿಕಾರಿ ಇಮ್ರಾನ್ ಪಟೇಲ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ.
So thank you madam.
ಕಾನನದಲ್ಲಿ ವಿಜ್ಞಾನ ಪಾಠ ಇದು ಬಹಳ ಒಂದು ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದ್ರೆ ತರಗತಿಯಿಂದ ಹೊರಗಡೆ ಬಂದು ಪ್ರಾಯೋಗಿಕವಾಗಿ ಪ್ರಕೃತಿಯಲ್ಲಿ ಶಿಕ್ಷಣವನ್ನ ನೀಡೋದು ಬಹಳ ಒಂದು ಪ್ರಮುಖವಾದ ಅಂಶ, ಶ್ಲಾಘನೀಯ ಕಾರ್ಯ ಅಂತಾನೆ ಹೇಳ್ಬೋದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಿ, ಈ ರೀತಿಯ ಶಿಕ್ಷಣದ ಬಗ್ಗೆ ಒಂದು ಮಾಹಿತಿಯನ್ನ ನೀಡಿ.
ಇದು ನನ್ನ ಒಂದು ಅನುಭವದಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಆ, ನಾನು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಉಪವಲಯ ಅರಣ್ಯ ಅಧಿಕಾರಿಯಾಗಿ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಜಾಯ್ನ್ ಆಗಿದ್ದು. ಅದ್ರ ಮುಂಚೆ ನಾನು ರಿಸರ್ಚರ್ ಆಗಿದ್ದೆ, ಹೊರಗಡೆ ರಿಸರ್ಚ್ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಸೊ ಅಲ್ಲಿ ನಾನು ರಿಸರ್ಚ್ ಮಾಡುವಾಗ ಸೊ ಕೆಲವೊಂದು ಘಟನೆಗಳು ನನಗೆ ನೆನಪಾಗತ್ತೆ.
ಹ್ಮ್
ನಾವೇನು ಮಾಡ್ತಾ ಇದ್ವಿ ಅದರದ್ದು ಮೂಲ ಆ, ನಮ್ಮ ಪಠ್ಯಪುಸ್ತಕದಲ್ಲಿ ಅದು ಇತ್ತು, ಬಂದಿತ್ತು.
ಹ್ಮ್ ಹ್ಮ್
ಆ ಟೈಮಲ್ಲಿ ಆ ಅರಿವು ಇಲ್ಲಾಗಿತ್ತು ನಮಗೆ.
ಹ್ಮ್
ಸೊ ಅದು ದಿನನಿತ್ಯದ ಪಠ್ಯಪುಸ್ತಕದ ಒಂದು ಭಾಗವಾಗಿ ನಾವು ಓದ್ಬಿಟ್ಟು, ಹಿಂದ್ಗಡೆ ಬರುವ ಪ್ರಶ್ನೆ ಉತ್ತರಗಳನ್ನು ಓದ್ಬಿಟ್ಟು, ಎಕ್ಸಾಮಿನಲ್ಲಿ ಬರೆದ್ಬಿಟ್ಟು ಪಾಸಾಗಿ ಮುಂದೆ ಬಂದ್ವಿ.
ಹ್ಮ್
ಆ, ಅಂತ್ಯದಲ್ಲಿ ನಾವು ಸಂಶೋಧನೆ ಮಾಡುವಾಗ ಮತ್ತೆ ನಾನು ಪುನಃ ಪಠ್ಯಪುಸ್ತಕಕ್ಕೆ ಹೋಗಿ ಆ ಫೋಟೋಸಿಂಥಸಿಸ್ ಬಗ್ಗೆ, ಆ ಫಾರ್ಮುಲಾ ಬಗ್ಗೆ ಮತ್ತೆ ಅದನ್ನು ಆ, ಪುನಃ ಮತ್ತೆ ನೋಡೋ ಪರ ಪ್ರಸಂಗ ಬಂತು.
ಹ್ಮ್
ಆವಾಗ ನನಗೆ ಅನಿಸ್ತು, ಇದನ್ನು ನಾವು ಪರಿಸರದಲ್ಲಿ ಮಕ್ಕಳಿಗೆ ಅದನ್ನು ತಿಳಿಸ್ಕೊಟ್ರೆ ಆ, ಈ ಅವರಿಗೆ ಒಂದು ಅನುಭವ ಒಂದು ಬೆಳೆಯತ್ತೆ, ಅನುಭವ ಆಧಾರಿತ ಒಂದು ಕಲಿಕೆ ಆಗತ್ತೆ. ಮತ್ತು ಇವೆಲ್ಲ ಸೈನ್ಸು, ಜಿಯೋಗ್ರಫಿ ಇವೆಲ್ಲ ಏನು ಬರುತ್ತೆ, ಹಿಸ್ಟ್ರಿ ಎಲ್ಲ ಏನು ಬರುತ್ತೆ, ಅದು ಮಕ್ಕಳಿಗೆ ಹೊರಗಡೆ ಹೇಳ್ಕೊಡುವಂಥ ವಿಷಯಗಳು, ಚಟುವಟಿಕೆ ಮೂಲಕ ಅಥವಾ ಎಕ್ಸ್ಪೀರಿಯನ್ಸ್ ಪ್ರಾಕ್ಟಿಕಲಲ್ಲಿ ಹೇಳಬೇಕಾಗಿರೋ ವಿಷಯಗಳು.
ಹೌದು, ಪ್ರಾಕ್ಟಿಕಲ್ಸ್. ಹ್ಮ್
ಅದನ್ನು ನಾವು ಕನ್ಫೈನ್ಡ್ ಒಂದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅವರನ್ನು ಹೇಳ್ಕೊಡ್ತೀವಿ.
ಹ್ಮ್
ಮಕ್ಕಳು ಅದನ್ನೇ ಕಲಿತಾರೆ, ಪ್ರಶ್ನೆಗಳನ್ನು ಓದ್ತಾರೆ, ಉತ್ತರಗಳನ್ನು ಓದ್ತಾರೆ, ಅದನ್ನು ಹೇಳ್ತಾರೆ. ಬಟ್ ಆ್ಯಕ್ಚುಲಿ ಅದನ್ನು ಎಲ್ಲಿ ನೋಡಬೇಕು ಅವರು, ಎಲ್ಲಿ ಅದನ್ನು ಅಪ್ಲೈ ಮಾಡಬೇಕು ಅಂತ ಅವರಿಗೆ ಆ ಸ್ಪಷ್ಟೀಕರಣನೇ ಇರೋದಿಲ್ಲ ಅವರಿಗೆ.
ಹ್ಮ್ ಹ್ಮ್
ಸೊ ಈ ಕಾನ್ಸೆಪ್ಟು ಅಲ್ಲಿಂದ ಹುಟ್ಟು ಬಂದಿದ್ದು.
ಹ್ಮ್
ಆ, ಆಮೇಲೆ ನಾನು ಆ, ಇದೇ ಇಲಾಖೆ ಬರೋಕ್ಕಿಂತ ಮುಂಚೆ ಡಿಸ್ಕವರಿ ಚಾನೆಲಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್.
ಅಲ್ಲಿ ಈ ಥರದ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗಿಗೆ ತುಂಬ ಒತ್ತು ಇತ್ತು ಅಲ್ಲಿ.
ಹ್ಮ್ ಹ್ಮ್.
ಸೊ ಇದೆಲ್ಲ ಇಂಟರ್ನ್ಯಾಷನಲ್ ಸ್ಕೂಲ್ಸ್ಗಳಿಗೆ ಆವಾಗ ಪ್ರೋಗ್ರಾಮ್ಸನ್ನು ಮಾಡ್ತಿದ್ವಿ. ಆವಾಗ ನನಗೆ ಒಂದು ಆ, ಒಂದು ಅವಕಾಶ ಸಿಕ್ತು ಇದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡೋಕ್ಕೆ ತುಂಬ. ಸೊ ಅಲ್ಲಿ ನಾನು ಮಾಡ್ಯೂಲ್ಸ್ಗಳನ್ನು ತಯಾರು ಮಾಡೋದು, ಆ ಥರದ್ದೆಲ್ಲ ಚಟುವಟಿಕೆಗಳಲ್ಲಿ ಗಳಲ್ಲಿ ನಾನು ತೊಡಗಿಸ್ಕೊಂಡೆ.
ಹ್ಮ್.
ಸೊ ಎರಡನೇ ತರಗತಿಯಿಂದ ಹಿಡ್ದು ಹತ್ತನೇ ತರಗತಿಯ ಎಲ್ಲ ಸಿಲೆಬಸ್ಸನ್ನು ಓದ್ಬಿಟ್ಟು ಎಷ್ಟರ ಮಟ್ಟಿಗೆ ನಾವು ಅದನ್ನು ಹೊರಗಡೆ outdoor education, outdoor experiential education ಥರದಲ್ಲಿ ಅದನ್ನು ತಗೊಂಡು ಹೋಗ್ಬೋದು ಅಂತ ನಾನು ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟು, ಸೊ ಬೇರೆ ಬೇರೆ ಥರದ ಮಾಡ್ಯೂಲ್ಸ್ಗಳನ್ನು ಮಾಡಿಬಿಟ್ಟು ಆವಾಗ ನಾನು ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದೆ.
ಹ್ಮ್.
ಸೊ ಮಕ್ಕಳದು ಗ್ರಹಿ ಗ್ರಹಿಸುವಿಕೆ ತುಂಬ ಅಲ್ಲಿ ಇತ್ತು.
ಹ್ಮ್.
ಸೊ ಏನು ಕ್ಲಾಸ್ ರೂಮಲ್ಲಿ ಅವರು ಫೋಟೋಸಿಂಥಸಿಸ್ ಆಗಲಿ, ಕಾರ್ಬನ್ ಎಮಿಷನ್ ಬಗ್ಗೆ ಆಗಲಿ, ಕಾರ್ಬನ್ ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಆಗಲಿ ಏನು ಕಲಿತಾ ಇದ್ರು, ಆ ಒಂದು ಕಲಿಕೆ ಹೊರಗಡೆ ಔಟ್ಡೋರಲ್ಲಿ ಮಾಡಿದವಾಗ ತುಂಬ ಗ್ರಹಿಸುವಿಕೆ ತುಂಬ ಇತ್ತು ಅವರಲ್ಲಿ, ತುಂಬ ತೋರಿಸ್ತಾ ಇತ್ತು.
ಸೊ ಆಸಕ್ತಿ ತುಂಬಾ ತೋರಿಸ್ತಾರೆ ಅವರು.
ಆ ಒಂದು ಅನುಭವ ಅಲ್ಲಿ ನನಗೆ ತುಂಬ ಸಿಕ್ತು. ಸೊ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಇಲಾಖೆ ಜಾಯ್ನ್ ಆದೆ. ಸೊ ಆ ನಂತರ ನಮ್ಮದು ಇಲಾಖೆ ಚಟುವಟಿಕೆಗಳಲ್ಲಿ, ಇಲಾಖೆಯ ಒಂದು ಸಂಶೋಧನೆ ಕಾರ್ಯಗಳಲ್ಲಿ ನಾನು ತೊಡಗಿಸ್ಕೊಂಡೆ.
ಸೊ ಈ ಪ್ರಕೃತಿ ಶಿಕ್ಷಣ ನೀಡೋದಕ್ಕೆ ಬೇರೆ ಬೇರೆ ಯಾವ ವಿಧಾನಗಳನ್ನ ಅನುಸರಿಸ್ತಾ ಇದ್ದೀರಿ?
ಇದರಲ್ಲಿ ಮೇಡಮ್ ನನ್ನ ನನ್ನ ಪ್ರಕಾರ ಹೋದರೆ, ಟೆಕ್ಸ್ಟ್ ಬುಕ್ಕಲ್ಲಿ ನಾನು ಅದರಿಂದ ಹೋಗ್ತಾ ಇಲ್ಲ, ನನ್ನ ಅನುಭವದ ಪ್ರಕಾರ ಹೋದರೆ, ಸೊ ಇದನ್ನು ನಾವು ಎರಡು ಥರದಲ್ಲಿ ವಿಂಗಡಣೆ ಮಾಡ್ಬೋದು.
ಹ್ಮ್.
ಒಂದು ಅನುಭವದಿಂದ ಕಲಿಕೆ ಮಾಡೋದು.
ಹ್ಮ್.
ಅನುಭವ, ಈ ಅನುಭವ ಕಲಿಕೆಯಲ್ಲಿ ನಾವು ಹೇಳ್ಬೋದು ಈ ಚಾರಣ, ಪ್ರಕೃತಿ ಚಾರಣ. ಸೊ ಚಾರಣದ ಅದು ಏನಂದರೆ ಒಂದು ವಾವ್ ಫ್ಯಾಕ್ಟರನ್ನು ಕೊಡುತ್ತೆ ಮಕ್ಕಳಿಗೆ.
ಹ್ಮ್.
ಒಂದು ಚಾರಣಕ್ಕೆ ಹೋಗಿ ಅವ್ರದಲ್ಲಿ ಇಂಟೆನ್ಷನ್ ಏನಿರುತ್ತೆ, ಆ ಪ್ರಕೃತಿ ಎಂಜಾಯ್ ಮಾಡಬೇಕು, ಮತ್ತು ಆ ಚಾರಣ ಮುಗಿಸೋದು, ಆ ಟೆರೆನ್ ಬಗ್ಗೆ.
ಹ್ಮ್. ಹ್ಮ್.
ಸೊ ಈ ಥರದಲ್ಲಿ ಅದು ಇರುತ್ತೆ. ಮತ್ತು ಈಗ ಝೂಗಳಿಗೆ ಹೀಗೆ ಒಂದು ವಾಕಿಗೆ ಹೋಗ್ತಾರೆ, ಆ ಪ್ರಾಣಿಗಳನ್ನು ನೋಡಿಬಿಟ್ಟು ಆ ಓ ಹೀಗಿದೆ ಪ್ರಾಣಿ, ವಾವ್ ಅಂತ ಹೇಳುತ್ತೆ.
ಪ್ರಾಣಿಗಳ ಬಗ್ಗೆ.
ಬಟ್ ಅಲ್ಲಿ ಕಲಿಕೆ ಅಂಶ ಏನಿದೆ ತುಂಬ ಕಮ್ಮಿ ಇರುತ್ತೆ.
ಹ್ಮ್.
ಇದು ಅನುಭವ ಆಧಾರಿತ ಕಲಿಕೆ ಏನಿದೆ ಅಲ್ಲ ಮೇಡಮ್, ಅದರಲ್ಲಿ ತುಂಬ ಕಲಿಕೆ ಒಂದು ಅಂಶ ತುಂಬ ಇರುತ್ತೆ.
ಹ್ಮ್. ಓಕೆ.
ಇದರಲ್ಲಿ ಏನಾಗತ್ತೆ ಅಂದರೆ ಅಲ್ಲಿ ಹೋಗ್ಬಿಟ್ಟು ತೊಡ್ಕೊಂಡು, ಈಗ ಒಂದು ಪ್ರದೇಶದಲ್ಲಿ ಹೋಗ್ಬಿಟ್ಟು ಅದರದ್ದು ಅಲ್ಲಿ ಬಯೋಡೈವರ್ಸಿಟಿ ಆಡಿಟ್ ಅಂತ ಮಾಡೋದು.
ಹ್ಮ್.
ಸೊ ಹೀಗೆ ಬೇರೆ ಬೇರೆ ಚಟುವಟಿಕೆ ಮೂಲಕ ಚಟುವಟಿಕೆ ಕಲಿಕೆ.
ಸೊ ಬೇರೆ ಚಟುವಟಿಕೆಗಳನ್ನ ಕೊಡ್ಬೇಕಾಗತ್ತೆ ಮಕ್ಕಳಿಗೆ. ಹ್ಮ್.
ಹಾಂ, ಸೊ ಆವಾಗ ಅವರ ಇಂಟ್ರೆಸ್ಟ್ ಲೆವೆಲ್ ಬೆಳೆಯತ್ತೆ, ಮತ್ತು ಅದನ್ನು ಮಾಡಬೇಕು ಅಂತ ಅನ್ಸತ್ತೆ.
ಹ್ಮ್. ಅದನ್ನ ಗ್ರಹಿಸುವ ಶಕ್ತಿ ಅವ್ರಿಗೆ ಬರುತ್ತೆ, ಯಾವ್ದ್ಯಾವ್ದನ್ನ ಮಾಡ್ಬೇಕು, ನಾವ್ ಯಾವ್ದನ್ನ ನೋಡ್ಬೇಕಂತ ಹೇಳಿ.
ಹಾಂ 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 ಮಾಡಬೇಕು ಅಂತ ಆ ಚಟುವಟಿಕೆಯನ್ನು ನೀವು ಕರಿಕ್ಯುಲಮಿಗೆ ಲಿಂಕ್ ಮಾಡಿಬಿಟ್ರೆ, ಅವರು ದಿನನಿತ್ಯ ಪಠ್ಯಪುಸ್ತಕದ ಇದರಲ್ಲಿ ಲಿಂಕ್ ಮಾಡಿದ್ರೆ ಅವರು ಇನ್ನೂ ಗ್ರಹಿಸುವಿಕೆ ತುಂಬ ಆಗುತ್ತೆ.
ಹ್ಮ್. ಹ್ಮ್.
ಓ ಓಕೆ, ನಾನು ಪಠ್ಯಪುಸ್ತಕದಲ್ಲಿ ಕಲಿತಾ ಇದ್ದೀನಿ ಇದು, ಸೊ ಇಲ್ಲಿ ಇಲ್ಲಿ ಇದು ಇದೆ ಅಂತ.
ಹ್ಮ್ ಹ್ಮ್. ಹ್ಮ್. ಇದೆ. ಹ್ಮ್.
ಈ ಅನುಭವ ಆಧಾರಿತ ಕಲಿಕೆಯಲ್ಲಿ ಟ್ರೀ ಪಾರ್ಕ್ಸ್ ಇದೆ, ಮತ್ತೆ ನಮ್ಮ ಪ- ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಅದಕ್ಕಂತ ಕ್ಯಾಂಪ್ಸ್ಗಳಿದ್ದಾವೆ.
ಹ್ಮ್.
ಸೊ ನೇಚರ್ ಎಜುಕೇಶನ್ ಕ್ಯಾಂಪ್ಸ್ ಅಂತ ನಾವೇನು ಹೇಳ್ತೀವಿ. ಸೊ ಆ ಥರ ಒಂದು ಸ್ಥಳಗಳಲ್ಲಿ ಈ ಥರ ಈ ಥರದ ಅನುಭವ ಆಧಾರಿತ ಕಲಿಕೆಯನ್ನ ನಾವು ಆಯೋಜಿಸಿದ್ರೆ ಸೊ ಮಕ್ಕಳು ತುಂಬ ಬರೋಕ್ಕೆ ಇಷ್ಟಪಡ್ತಾರೆ ಮತ್ತೆ ಕಲಿಯೋಕ್ಕೆ ಇಷ್ಟಪಡ್ತಾರೆ.
ಹ್ಮ್.
ಸೊ ಯಾಕಂದ್ರೆ ಅವ್ರದ್ದು ಅದು ಸಿಲೆಬಸ್ಸಿಗೆ ಲಿಂಕ್ ಆಗಿದೆ, ಮತ್ತೆ ಅಲ್ಲಿ ಅನುಭವ ಒಂದು ಸಿಗ್ತಾ ಇದೆ ಅವರಿಗೆ.
ಹ್ಮ್. ಹೌದು. ಹ್ಮ್.
ಸೊ ಈ ಥರದಲ್ಲಿ ನಮ್ಮ ಶಿಕ್ಷಣ, ಆ, ಪರಿಸರ ಶಿಕ್ಷಣ ಈ ದೆಸೆಯಲ್ಲಿ ಹೋದ್ರೆ, ಮುಂದೆ ಹೋದ್ರೆ ತುಂಬಾ ಒಂದು ಆ, ಅರಿವು ಮೂಡಿಸುವುದು ತುಂಬಾ ಈಸಿ ಮತ್ತೆ ತುಂಬಾ ಆ, ಒಂದು ಇಂಪ್ಯಾಕ್ಟ್ ಆಗತ್ತೆ ಮೇಡಮ್.
ನಿಟ್ಟಿನಲ್ಲಿ ಮುಂದೆ ಹೋಗ್ತಾ ಇದೆ. ಸೊ ಈ ಬೇಸಿಗೆ ರಜಾ ಬಂದಾಗ್ಲೂ ಈಗ ಎಲ್ಲಾರ್ದು ಒಂದು ಸಮ್ಮರ್ ಕ್ಯಾಂಪ್ ಅಂತ ಹಾಕೋದಕ್ಕೆ ಎಲ್ಲಾರು ಪೇರೆಂಟ್ಸ್ ಮುಂದೆ ಇರ್ತಾರೆ.
ಹೌದು.
ಅಂಥ ಟೈಮಲ್ಲಿ ಈ ಒಂದು ಪ್ರಕೃತಿ ಆ, ಕಲಿಕೆ ಏನಿದೆ, ಪ್ರಕೃತಿಯ ಬಗ್ಗೆ ತಿಳ್ಕೊಳ್ಳೋ ಅಂಥ ಮಕ್ಕಳಿಗೆ ಯಾವ ರೀತಿ ಬೇಸಿಗೆ ಶಿಬಿರಗಳನ್ನ ನಡೆಸ್ತೀರಾ?
ಹಾ ಮೇಡಮ್.
ಯಾವ ಏನದು ಯಾವ ಬದಲಾವಣೆಗಳನ್ನ ನಾವಲ್ಲಿ ಕಾಣಬಹುದು?
ನಮ್ಮಲ್ಲಿ ಆ, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಆ, ಒಂದು ಹೊಸ ಯೋಜನೆಯನ್ನ ನಾವು ಒಂದು ರೂಪ ಮಾಡಿದ್ವಿ.
ಹ್ಮ್. ಹ್ಮ್.
ಆ, ಅವಾಗಿನ ಹಿರಿಯ ಅಧಿಕಾರಿ ನಮಗೆ ಸಪೋರ್ಟ್ ಮಾಡಿದ್ರು. ಈ ಥರದ ಒಂದು ಎಕ್ಸ್ಪೀರಿಯನ್ಸ್ ಅವ್ರ ಹತ್ರ ನಾವು ಹಂಚಿಕೊಂಡವಾಗ ಸೊ ಅವರು ಆಯಿತು ಮಾಡಿ ನೋಡೋಣ ಹೇಗಿರತ್ತೆ ಅಂತ. ಸೊ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ನಾವು ಒಂದು ಕ್ಯಾಂಪನ್ನು ಸ್ಟಾರ್ಟ್ ಮಾಡಿದ್ವಿ, ಕಿಡ್ ಫಾರೆಸ್ಟರ್ ಅಂತ, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ.
ಹ್ಮ್.
ಇಲ್ಲಿ ನಮ್ಮ ಉದ್ದೇಶ ಏನಂತಂದ್ರೆ ನಗರ ಪ್ರದೇಶದಲ್ಲಿ ಇರುವ ಮಕ್ಕಳಿಗೆ ನಮ್ಮ ಕಾಡುಗಳು ಹೇಗಿದ್ದಾವೆ, ಆ, ಕಾಡಂಚಿನಲ್ಲಿ ಇರುವ ಜನಗಳು ಹೇಗೆ ಬದುಕ್ತಾ ಇದ್ದಾರೆ, ಮತ್ತೆ ಆ, ವನ್ಯಜೀವಿ ಅಂದ್ರೆ ಏನು, ಅವುಗಳನ್ನು ಹೇಗೆ ಗುರ್ತಿಡಿಯೋದು, ಆ, ಹೇಗೆ ಅದನ್ನ ನಾವು ನೋಡಬೇಕು, ಹೇಗೆ ಅವರ ಒಂದು ಆವಾಸ ಸ್ಥಾನದಲ್ಲಿ ಇದ್ದವಾಗ ನಾವು ಹೇಗೆ ಬಿಹೇವ್ ಮಾಡಬೇಕು.
ಹ್ಮ್. ಹ್ಮ್.
ಮಕ್ಕಳು ಆಬ್ವಿಯಸ್ಲಿ ನಮ್ಮ ಮುಂಬೈಯಿಂದ, ಬೆಂಗಳೂರಿಂದ, ಸೊ ಈ ಥರ ಬೃಹತ್ ನಗರದಿಂದ ಎಲ್ಲ ನಾವು ಅಪ್ಲಿಕೇಶನ್ ಔಟ್ ಮಾಡಿದ್ವಿ. ಅವರೆಲ್ಲ ಬಂದರು.
ಪ್ರತಿಕ್ರಿಯೆ ಚೆನ್ನಾಗಿದೆ.
ಪ್ರತಿಕ್ರಿಯೆ ತುಂಬ ಚೆನ್ನಾಗಿತ್ತು.
ಹ್ಮ್.
ಸರಿಸುಮಾರು ನೂರ ಅರವತ್ತು ಮಕ್ಕಳು ಆ, ಆ ವರ್ಷ ಭಾಗವಹಿಸಿದ್ರು.
ಹ್ಮ್. ಹ್ಮ್, ಹ್ಮ್.
ಬ್ಯಾಚಸ್ ಆಗಿ ನಾವು ಮಾಡಿದ್ವಿ. ಸೊ ಒಂದು ಬ್ಯಾಚಲ್ಲಿ ಮೂವತ್ತು ಮಕ್ಕಳು ಅಂತ ಇಟ್ಕೊಂಡ್ಬಿಟ್ಟು ಇದು ಮಾಡಿದ್ವಿ. ಸೊ ಆ ಕ್ಯಾಂಪಲ್ಲಿ ಎಲ್ಲ ಬೇರೆ ಬೇರೆ ಥರ ಕಲ್ಚರಲ್ ಆಸ್ಪೆಕ್ಟು ಇಟ್ಟಿದ್ವಿ, ವಿಲೇಜ್ ವಿಸಿಟ್ ಇಟ್ಟಿದ್ವಿ, ಮತ್ತು ಅನುಭವ ಆಧಾರಿತವಾಗಿ ನಾವು ಜೇನು ಸಾಕಾಣಿಕೆ ಅದನ್ನೆಲ್ಲ ಒಂದು ಇದು ಮಾಡಿದ್ವಿ.
ಹ್ಮ್. ಹ್ಮ್.
ಮತ್ತೆ ಪರಿಸರ ಅನ್ನೋದು ಗೊತ್ತೇ ಇಲ್ಲದ ಮಕ್ಕಳಿಗೆ ಪರಿಸರ ಅನ್ನೋದು ಏನು ಅಂತ ಗೊತ್ತಾಯಿತು.
ಹ್ಮ್. ನಗರದಲ್ಲಿರೋರ್ಗಂತೂ ಗೊತ್ತೇ ಇರಲ್ಲ. ಪರಿಸರ ಆಗ್ಲಿ, ಕಾಡಾಗ್ಲಿ, ಅಲ್ಲಿನ ಜೀವಿಗಳಾಗ್ಲಿ ಅದ್ರ ಬಗ್ಗೆ ಯಾವುದೇ ಒಂದು ಜ್ಞಾನ ಇರಲ್ಲ.
ಹೌದು ಮೇಡಮ್, ಹೌದು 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 ಹೌದು.
ಬರೀ ಪುಸ್ತಕದಲ್ಲಷ್ಟೇ ನೋಡಿರ್ತಾರೆ.
ಮತ್ತೆ ಸಂರಕ್ಷಿತ ಪ್ರದೇಶ ಒಂದು ಯೂನಿಕ್ ಅದು.
ಹೌದು.
ಸೊ ಅದ್ರ ಯೂನಿಕ್ನೆಸ್ ಗೊತ್ತಾಯ್ತು. ಸಂರಕ್ ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿಯಾಗಿ ಕಾಣುತ್ತೆ.
ಅದ್ರಲ್ಲಿ ಇನ್ನೂ ಜೀವ ವೈವಿಧ್ಯತೆನ ಹೆಚ್ಚಾಗಿ ಕಾಣ್ಬೋದು ನಾವು. ಹೌದು. ಹ್ಮ್.
ಯಾಕಂದ್ರೆ ನಾವು ಅಲ್ಲಿ ಯಾವುದೇ ತರದ ಚಟುವಟಿಕೆ ಇರೋದಿಲ್ಲ, ಬರೀ ಅಲ್ಲಿ ಸಂರಕ್ಷಣೆಗೆ ಒತ್ತು ಅಷ್ಟೇ ನೀಡ್ತಾ ಇರ್ತೀವಿ ಸಂರಕ್ಷಿತ ಪ್ರದೇಶದಲ್ಲಿ.
ಹೌದು. ಹ್ಮ್. ಹೌದು.
ಸೊ ಆ ಸಂರಕ್ಷಿತ ಪ್ರದೇಶದಲ್ಲಿ ಏನೇನು ಯಾವ ಥರ ಜೀವ ವೈವಿಧ್ಯತೆ ಇದೆ, ಸೊ ಅದನ್ನೆಲ್ಲ ಅವರು ಕಂಡುಕೊಂಡ್ರು.
ಹ್ಮ್. ಹ್ಮ್.
ಮತ್ತೆ ಈ ಕಾಡಿನಂಚಿನಲ್ಲಿರುವ ಜನಗಳು ಹೇಗೆ ವಾಸಿಸ್ತಾರೆ. ಈಗ ಸಂರಕ್ಷಿತ ಪ್ರದೇಶದಲ್ಲಿ ಕೆಲವೊಂದು ನಮ್ಮ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ನಾವು ಕೆಲವೊಂದು ಅವರಿಗೆ ಸೌಲಭ್ಯಗಳನ್ನು ನಾವು ನೀಡಕ್ಕಾಗೋದಿಲ್ಲ.
ಹ್ಮ್. ಹ್ಮ್.
ಸೊ ಆ ನೀಡಕ್ ಆಗದೇ ಇರೋ ಸಮಯದಲ್ಲಿ ಅವ್ರು ಹೇಗೆ ಅದನ್ನ ಸಸ್ಟೈನೇಬಲ್ ಲಿವಿಂಗ್ ಅಂತ ನಾವು ಏನು ಹೇಳ್ತೀವಿ ಇಲ್ಲಿ, ಅವರಲ್ಲಿ ಮಾಡಿ ತೋರಿಸ್ತಾರೆ.
ಹ್ಮ್. ಹ್ಮ್, ಹ್ಮ್.
ಸೊ ಅದನ್ನ ಮಕ್ಕಳು ನೋಡಿದವಾಗ ಅವ್ರಿಗೆ ಗೊತ್ತಾಯ್ತು ಈ ಲಿಮಿಟೆಡ್ ರಿಸೋರ್ಸಲ್ಲಿ ಜನ ಹೇಗೆ ಬಾಳ್ತಾ ಇದ್ದಾರೆ ಅಂತ.
ಹ್ಮ್. ಹ್ಮ್. ಹ್ಮ್.
ಇವರಿಗೆ ಇಲ್ಲಿ ಇಷ್ಟೊಂದು ಐಷಾರಾಮಿ ಒಂದು ಜೀವನ ಇದ್ದು ಅವ್ರು ಇನ್ನೂ ನಮಗೆ ಬೇಕು ಬೇಕು ಅಂತ ಇದ್ದಿರ್ತಾರೆ.
ಜೀವನ ಇದ್ರೂನು. ಹ್ಮ್.
ಮತ್ತೆ ರಿಸೋರ್ಸ್ ರೆಸ್ಪೆಕ್ಟ್ ಏನಿದೆ ಇಲ್ಲಿ ಇರೋದಿಲ್ಲ.
ಹ್ಮ್.
ಸೊ ಅವರಿಗೆ ಆ ಒಂದು ಅಲ್ಲಿ ಅವ್ರ ಜೊತೆ ತೊಡಗಿ ಅವ್ರ ಜೊತೆ ಬೆರೆತಾಗ ಅವರಿಗೆ ಗೊತ್ತಾಯ್ತು ಸಸ್ಟೈನೇಬಲ್ ಲಿವಿಂಗ್ ಅಂದ್ರೆ ಏನು ಅಂತ.
ಹ್ಮ್. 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 ಹ್ಮ್.
ಕ್ಯಾಂಪಿನ ಲಾಸ್ಟ್ ಡೇ ಮಕ್ಕಳ ಪೇರೆಂಟ್ಸ್ ಮುಂದೆ ಅವ್ರ ಅನುಭವವನ್ನು ಹೇಳ್ಕೊಡ್ತಾರೆ.
ಹ್ಮ್.
ಸೊ ಅದರಲ್ಲಿ ಒಬ್ರು ಅನುಭವವನ್ನು ಹೇಳ್ಕೊಂಡ್ರು, ಏನು ನಾವು ಕಂಡುಕೊಂಡ್ವಿ, ನಾವು ಎಷ್ಟು ರಿಸೋರ್ಸ್ ಹಾಳು ಮಾಡ್ತಾ ಇದ್ದೀವಿ, ಎಷ್ಟು ಡಿಸ್ರೆಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಒಂದು ರಿಸೋರ್ಸ್ಗಳಿಗೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದನ್ನೆಲ್ಲ ಹೇಳಿದವಾಗ ಮಕ್ಕಳ ಜೊತೆ ಪೇರೆಂಟ್ಸು ಅರಿವು ಆಯಿತು, ಪೇರೆಂಟ್ಸಿಗೂ ಅರಿವು ಆಯಿತು.
ಹ್ಮ್. ಸೊ ಇಲ್ಲಿ ನೀವು ಬ- ಅಂದ್ರೆ ದೊಡ್ಡವ್ರಿಗೂ ಕೂಡ ಶಿಕ್ಷಣದ ಮಾದರಿನ ಏನಾದರೂ ಹೆಚ್ಚೆ ಕೊಡಬೇಕು ಅನ್ನೋದೇನಾದರೂ ಇದೆಯಾ ಮುಂದಿನ ಯೋಜನೆಗಳಲ್ಲಿ?
ಮುಂದಿನ ಒಂದು
ಯಾಕಂದ್ರೆ ಇಷ್ಟುವರೆಗೂ ಮಕ್ ಮಕ್ಕಳಂತೂ ಇವಾಗ ಕಲೀಲೇಬೇಕು ಬಿಡಿ, ಆ, ಇದು ಕಂಪಲ್ಷನ್ ಅಂತಾನೆ ಹೇಳ್ಬೋದು, ಹೇಳ್ಬೇಕು.
ಹೌದು ಮೇಡಮ್, ಹೌದು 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 ಮೇಡಮ್, ಹೌದು ಮೇಡಮ್, ಹೌದು ಹೌದು ಹೌದು
ಯಾಕಂದ್ರೆ ಜವಾಬ್ದಾರಿ ಅದು, ಪರಿಸರದ ಬಗ್ಗೆ ತಿಳಿಸ್ಕೊಡೋದು ನಮ್ದು ಕರ್ತವ್ಯ, ಅವ್ರಿಗೂ ಜವಾಬ್ದಾರಿ ಇದೆ. ಇನ್ನು ಇದುವರೆಗೂ ಕಲಿದೇ ಇರೋರು ಮಕ್ಕಳು, ದೊಡ್ಡವ್ರಿಗೂ ಕೂಡ ಆಸಕ್ತಿ ಇದ್ದವರು ಕೂಡ ಈ ಪ್ರಕೃತಿ ಶಿಕ್ಷಣವನ್ನ ಪಡೆಯೋದಕ್ಕೆ ಅವಕಾಶ ಇದೆಯಾ?
ಇದೆ ಮೇಡಮ್. ಈಗ ನಾವು ಅದೇ ಮತ್ತೆ ನಾವು ಎರಡನೇ ಕ್ಯಾಂಪ್ ಮಾಡಿದ್ವಿ.
ಹ್ಮ್.
ಎರಡನೇ ಕ್ಯಾಂಪಲ್ಲಿ ನಾವು ಪಕ್ಷಿಗಳನ್ನ ಒಂದು ಕೇಂದ್ರ ಬಿಂದುವಾಗಿ ಇಟ್ಕೊಂಡ್ಬಿಟ್ಟು ಮಾಡಿದ್ವಿ.
ಹ್ಮ್. ಇಟ್ಕೊಂಡು. ಹ್ಮ್.
ಸೊ ಪಕ್ಷಿಗಳನ್ನ ಪಕ್ಷಿಗಳಲ್ಲಿ ಪಕ್ಷಿಗಳನ್ನ ನಾವು ಹೇಗೆ ಕಲಿಬಹುದು, ಸೊ ಹೇಗೆ ಒಂದು ಸೈಂಟಿಫಿಕ್ ರೂಪದಲ್ಲಿ ಹೇಗೆ ಕಲಿಬಹುದು ಅಂತ ಎಲ್ಲ ಅದನ್ನ ರೂಪ ಮಾಡಿದ್ವಿ.
ಹ್ಮ್. ಹ್ಮ್.
ನಮ್ದು ವರ್ಕ್ ಬುಕ್ ನೋಡ್ಬೋದು ನೀವು.
ಹ್ಮ್.
ಸೊ ವರ್ಕ್ ಬುಕ್ ಅಲ್ಲಿ ಸೈಂಟಿಫಿಕ್ ಎನ್ಕ್ವೈರಿ ಹೇಗೆ ಮಾಡಬೇಕು, ಒಂದು ಪಕ್ಷಿಗಳ ಪಕ್ಷಿಗಳನ್ನ ದಾಖಲೀಕರಣ ಹೇಗೆ ಮಾಡ್ಬೋದು ಅಂತ.
ಹ್ಮ್.
ಇಲ್ಲಿ ಒಬ್ರು ಡಿ ಆರ್ ಡಿ ಒದಲ್ಲಿ ಒಬ್ರು ಸೈಂಟಿಸ್ಟ್ ಇದ್ರು, ಅವರು ಮಗ ಒಬ್ರಿಗೆ ಹಾಕಿದ್ರು ಈ ಎರಡನೇ ಕ್ಯಾಂಪಿಗೆ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಿದ್ದ ಬೇಸಿಗೆ ಶಿಬಿರದಲ್ಲಿ.
ಹ್ಮ್. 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 ಹ್ಮ್.
ಸೊ ಅಲ್ಲಿ ಹಾಕಿದವಾಗ ಫಸ್ಟ್ ಅವರು ಬಂದಾಗ ಅವರು ಪೇರೆಂಟ್ಸ್ ಹೇಳ್ತಾ ಇದ್ರು, ನನ್ನ ಮಗನಿಗೆ ಕಾಗೆ ಮತ್ತೆ ಪಾರಿವಾಳ ಎರಡೇ ಪಕ್ಷಿ ಗೊತ್ತಿತ್ತು, ಇವತ್ತೇ ಆ ಕೂಗಿನ ಮೂಲಕನೂ ಪಕ್ಷಿ ಗುರ್ತಿಡಿಸೋಕೆ ಇದು ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಓ.
ಆ ಮತ್ತೆ ಲೇಟಾಗಿ ಏಳುವ ಹುಡುಗ ಇವತ್ತೇ ಬೆಳಗ್ಗೆ ಆರೂವರೆ ಎದ್ಬಿಟ್ಟು ಪಕ್ಷಿಗಳನ್ನ ನೋಡ್ತಾ ಇದ್ದಾನೆ, ಕಿಟಕಿಯ ಕಿಟಕಿಯಿಂದ ಗುರುತಿಸ್ತಾ ಇದ್ದಾನೆ, ಪಟ್ಟಿ ಮಾಡ್ತಾ ಇದ್ದಾನೆ, ಆ ಅದನ್ನ ಹೇಗೆ ಎಲ್ಲಿಂದ ಬಂದಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದಾನೆ, ಪ್ರಶ್ನೆ ಹಾಕ್ತಾ ಇದ್ದಾನೆ.
ಹ್ಮ್. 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 ಹ್ಮ್.
ಮುಂಚೆ ಪ್ರಶ್ನೆ ಹಾಕೋದು ಇಲ್ಲಾಗಿತ್ತು ಒಂದು, ಈಗ ಪ್ರಶ್ನೆ ಹಾಕ್ತಾ ಇದ್ದಾನೆ, ನಂಗೂ ಕೇಳ್ತಾ ಇದ್ದಾನೆ.
ಹ್ಮ್.
ಈಗ ಅವನನ್ನ ನೋಡಿ ನಾನು ಇಂಥದ್ದೊಂದು ಕಲಿಕೆ ಮಾಡಬೇಕು, ಇಂಥದ್ದೊಂದು ಮಾಡಬೇಕು ಅಂತ ಅನಿಸ್ತಾ ಇದೆ. ಸೊ ದಯವಿಟ್ಟು ನಮಗೆ ಒಂದು ಈ ತರ ಒಂದು ಶಿಬಿರ ಮಾಡಿ ನಾವು ಕಲಿಬೇಕು.
ಹ್ಮ್. ಶಿಬಿರ ಮಾಡಿ. ಹ್ಮ್.
ಯಾಕಂದ್ರೆ ಮಕ್ಕಳಿಗೆ ನಾವು ಏನಾದ್ರು ಹೇಳ್ಬೇಕಂದ್ರೆ ನಮಗೂ ಒಂದು ಇನ್ಫಾರ್ಮೇಶನ್ ಇರಬೇಕು, ಎಲ್ಲಿಂದಾದ್ರೂ ತೆಗಿಬೇಕು ಅಂತ, ಎಲ್ಲಿಂದಾರ ಎಲ್ಲಿಂದ ಅದನ್ನ ನಾವು ಪಡ್ಕೋಬಹುದು ಅಂತ ಒಂದು ನಮ್ಗೆ ಅರಿವು ಇರಬೇಕು.
ಹ್ಮ್. ಹೌದು. ಹ್ಮ್.
ಸೊ ಅದಕ್ಕೋಸ್ಕರ ಆದ್ರೂ ಮಾಡಿ ನಮಗೆ ಅಂತ ಪೇರೆಂಟ್ಸ್ ಕಡೆಯಿಂದ ನಮಗೆ ಇದು ಬಂತು, ಬೇಡಿಕೆ ಇಟ್ಟಿದ್ದಾರೆ.
ಹ್ಮ್. ಹ್ಮ್. ಬೇಡಿಕೆ ಇಟ್ಟಿದ್ದಾರೆ. ಹ್ಮ್.
ಸೊ ಈ ಒಂದು ಇಪ್ಪತ್ನಾಲ್ಕರ ಶಿಬಿರದಲ್ಲಿ ಒಂದಾದರೂ ಪೇರೆಂಟ್ ಚೈಲ್ಡ್ ಒಂದು ಶಿಬಿರ ಇಡಬೇಕಂತ, ಕ್ಯಾಂಪ್ ಮಾಡಬೇಕಂತ ಒಂದು ಯೋಚನೆ ಇದೆ.
ಕ್ಯಾಂಪ್ ಮಾಡ್ಬೇಕು. ಹ್ಮ್.
ಸೊ ಹೌದು ಮೇಡಮ್.
ಮಾಡಿ, ಯಾಕಂದ್ರೆ ಅವ್ರಿಗೂ ಬೇಕಾಗತ್ತೆ. ಓಕೆ, ಹೌದು.
ಮತ್ತೆ ಪೇರೆಂಟ್ ಚೈಲ್ಡ್ ಬಾಂಡಿಂಗ್ ಇರುತ್ತೆ ಇದರಲ್ಲಿ.
ಹ್ಮ್, ಹೌದು.
ಈ ನಾವು ಒಂದು ಏನು ಯೋಚನೆ ಮಾಡ್ತಾ ಇದ್ದೀವಿ ಇಪ್ಪತ್ನಾಲ್ಕಕ್ಕೆ, ಸೊ ಅದರಲ್ಲಿ ಪೇರೆಂಟ್ ಚೈಲ್ಡ್ ಬಾಂಡಿಂಗು ಪ್ಲಸ್ಸು ಮತ್ತು ಮಕ್ಕಳ ಜೊತೆಯಲ್ಲೇ ಪೇರೆಂಟ್ಸ್ಗಳು ಹೇಗೆ ಕಲಿಬೋದು ಅಂತ ಮಾಡಬೇಕು.
ಹ್ಮ್. ಹ್ಮ್. ಕಲ್ತ್ರೆ ಒಳ್ಳೇದು. ಮತ್ತೆ ಇವಾಗ ನಾವು ನೋಡೋದಾದ್ರೆ ಸಾಮಾಜಿಕ ಮಾಧ್ಯಮಗಳು ಕೂಡ ಒಂದು ಹೆಚ್ಚಿನ ಸದ್ದು ಮಾಡ್ತಾ ಇದ್ದಾವೆ.
Yes madam,
virtual ಆಗಿರ್ಬೋದು, ಆನ್ಲೈನ್ ಆಗಿರ್ಬೋದು.
yes madam.
ಇದು ಈ ಒಂದು ತಂತ್ರಜ್ಞಾನವನ್ನ ಬಳಸಿ ಈ ಪ್ರಕೃತಿ ಶಿಕ್ಷಣವನ್ನ ನೀಡೋ ಆ, ಒಂದು ಏನಾದರೂ ಯೋಜನೆ ಏನಾದರೂ ಇದೆಯಾ? ಹೇಗೆ ಹೇಗೆ ಬಳಸ್ಕೊಳ್ತೀರಾ ತಂತ್ರಜ್ಞಾನವನ್ನ?
ತಂತ್ರಜ್ಞಾನ ಮೇಡಮ್, ಈಗ ನಾವು ಆ್ಯಸ್ ಎ ಇನ್ಫಾರ್ಮೇಷನ್ ಪ್ಯಾಂಫ್ಲೆಟ್ಸ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ.
ಹ್ಮ್.
ಈಗ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನಮ್ಮ ಇದು ಸಂರಕ್ಷಿತ ಪ್ರದೇಶದಿಂದ ಸೊ ಇನ್ಫಾರ್ಮೇಷನ್, ಅದರ ಹ್ಯಾಬಿಟ್ಯಾಟು, ಆವಾಸ ಸ್ಥಾನ ಹೇಗಿರುತ್ತೆ ಒಂದು ಜೀವಿ, ಸೊ ಈ ಒಂದು ಜೀವಿ ಹೇಗೆ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ ಅದು ಯಾವ ಶೆಡ್ಯೂಲಲ್ಲಿರುತ್ತೆ, ಆ ಥರ ಎಲ್ಲ ಬೇಸಿಕ್ ಇನ್ಫಾರ್ಮೇಷನಿಂದ ಒಂದು ಪ್ಯಾಂಫ್ಲೆಟ್ಸ್ ಎಲ್ಲ ಮಾಡಿಬಿಟ್ಟು ಸೊ ಸೋಷಿಯಲ್ ಮೀಡಿಯಾ ಮೂಲಕ ನಾವು ಅದನ್ನು ಔಟ್ ಮಾಡ್ತಾ ಇದ್ದೀವಿ.
ಹ್ಮ್. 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 ಓಕೆ.
ಸೊ ಅದನ್ನು ಬಿಟ್ಟು ಮತ್ತೆ ಬೇರೆ ಒಂದು ಡಿಜಿಟಲ್ ಮಾಧ್ಯಮ ನಾವು ವರ್ಚುವಲ್ ಲರ್ನಿಂಗ್ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ ಈ ವರ್ಷ ಮಾಡಬೇಕು ಅಂತ.
ಹ್ಮ್.
ಅಂದರೆ ಒಂದು ಸಫಾರಿ ಹೋಗೋ ಒಂದು ಮುಂಚೆ, ಒಂದು ವೈಲ್ಡ್ ಲೈಫ್ ಸಫಾರಿಗೆ ಹೋಗೋಕ್ಕಿಂತ ಮುಂಚೆ ಸೊ ಅಲ್ಲಿ ಏನೆಲ್ಲ ನೋಡಬಹುದು, ಏನೆಲ್ಲ ನೋಡಬೇಕು, ಸೊ ಅದನ್ನೆಲ್ಲ ಒಂದು ವರ್ಚುವಲ್ ಲರ್ನಿಂಗ್ ಪ್ರಕಾರ ಮೂಲಕ ಒಂದು ಮೊದಲನೇ ಅದನ್ನು ತೋರಿಸಿ, ಹಾಂ ಸಫಾರಿಗೆ ಹೋದವಾಗ ಅವರಿಗೊಂದು ಅರಿವು ಇರುತ್ತೆ, ಓಕೆ ನಾನು ಸಫಾರಿಯಲ್ಲಿ ಇದನ್ನು ನೋಡಲಿ, ಇದನ್ನು ನೋಡಬೇಕು, ಇದನ್ನು ನೋಡಬೇಕು.
ಹ್ಮ್. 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 ಮೊದಲೇ ಇದನ್ನ ತೋರಿಸಿ ನಂತರ ಅಲ್ಲಿಗೆ ಸಫಾರಿಗೆ ತಗೊಳ್ಕೊ. ಓಕೆ. ಹ್ಮ್.
ಯಾಕಂದರೆ ಬ್ಲೈಂಡ್ಲಿ ಸಫಾರಿಗೆ ಹೋಗ್ಬಿಡ್ತೀವಿ, ಅಲ್ಲಿ ಏನು ಕಾಣದೇ ಇದ್ದಾಗ ಬೇಸರ ಆಗ್ಬಿಡುತ್ತೆ.
ಹೌದು. ಹ್ಮ್.
ಬಟ್ ಅಲ್ಲಿ ನೋಡುವಂಥ ಅಂಶಗಳು ತುಂಬ ಇರ್ತವೆ.
ತುಂಬಾ ಇರತ್ತೆ. ಹೌದು.
ಸೊ ಆ ಥರ ಒಂದು ವರ್ಚುವಲ್ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ಮಾಡಬೇಕಂತ ತುಂಬ ಇದೆ.
ಓಕೆ, ಬಹಳ ಒಳ್ಳೆ ಒಂದು ಹೆಜ್ಜೆ ಅಂತಾನೆ ಹೇಳ್ಬೋದು ಇದು.
Yes sir,
ಆ, ಹಾಗಾಗಿ ಬಹಳಷ್ಟು ವಿಷಯಗಳನ್ನ ಈ ಬಗ್ಗೆ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
thank you thank you.
ಇದುವರೆಗೆ ಕೇಳಿದಿರಿ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಭಾಗವಹಿಸಿದವರು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ವಿಭಾಗದ ಉಪವಲಯ ಅರಣ್ಯಾಧಿಕಾರಿ ಇಮ್ರಾನ್ ಪಟೇಲ್. ವಿಷಯ ಪ್ರಕೃತಿ ಶಿಕ್ಷಣದ ಮಾದರಿಗಳು. ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ.